ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶ ಹೊರಬಂದಿದ್ದು, ಚಿಂತಾಮಣಿ ನಗರದ ಚೀಳೂರು ರಸ್ತೆಯಲ್ಲಿರುವ ಪ್ರತಿಷ್ಠಿತ ಹೆಮ್ಮೆಯ ವಿಕ್ರಮ್ ಶಾಲೆಯು ಶೇಕಡ ತೊಂಬತ್ತಾರರಷ್ಟು ಫಲಿತಾಂಶವನ್ನ ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತರುವಂತಹ ಸಾಧನೆಗೈದಿದ್ದಾರೆ. ರಮ್ಯಾ ಎಂ ಎಂಬ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೊಂದು ಅಂಕಗಳು, ಅರ್ಪಿನ್ ತಾಜ್ ಆರುನೂರ ಹನ್ನೆರಡು, ದರ್ಶಿನಿ ಎ ಆರುನೂರ ಹನ್ನೊಂದು ಅಂಕಗಳು, ಮೌನಿಷಾ ರೆಡ್ಡಿ ಆರುನೂರ ಆರು ಅಂಕಗಳು, ವಿಶಾಲ್ ಟಿ ಆರುನೂರ ಒಂದು ಅಂಕಗಳು, ಪ್ರಗತಿ ಸಿ ಆರುನೂರ ಒಂದು ಅಂಕಗಳು, ಗಾನವಿ ಎಸ್ ಆರುನೂರು ಅಂಕಗಳು, ಅವಂತಿಕಾ ಐನೂರ ತೊಂಬತ್ತೊಂದು ಅಂಕಗಳು, ಸಿಂಧು ಡಿಎಂ ಐನೂರ ಎಂಬತ್ತೆಂಟು ಅಂಕಗಳು, ನವ್ಯ ಆರ್ ಐನೂರ ಎಂಬತ್ತೆರಡು ಅಂಕಗಳನ್ನು ಪಡೆಯುವ ಮೂಲಕ ಅದ್ಭುತವಾದ ಸಾಧನೆಗೈದಿದ್ದಾರೆ. ಒಟ್ಟಾರೆ ಹದಿನೇಳು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ಮೂವತ್ತಾರು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿ, ಹನ್ನೊಂದು ವಿದ್ಯಾರ್ಥಿಗಳು ದ್ವಿತೀಯ ಶ್ರೇಣಿಯನ್ನ ಪಡೆಯುವ ಮೂಲಕ ಶಾಲೆಗೆ ಅತ್ಯುತ್ತಮವಾದ ಫಲಿತಾಂಶವನ್ನ ತಂದುಕೊಟ್ಟಿದ್ದಾರೆ. ಅತ್ಯುತ್ತಮವಾದ ಮೌಲ್ಯಯುತವಾದ ಫಲಿತಾಂಶವನ್ನ ತಮ್ಮ ಕಠಿಣ ಪರಿಶ್ರಮದಿಂದ ಸಾಧನೆಗೈದಿರುವ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಿದ ಶಾಲೆಯ ಅಧ್ಯಕ್ಷರಾದ ಶ್ರೀ ಸಿ ಎನ್ ನರಸಿಂಹಾರೆಡ್ಡಿರವರು, ನಮ್ಮ ಶಾಲೆಯು ಚಿಂತಾಮಣಿ ನಗರದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಮಕ್ಕಳಿಗೆ ಅತ್ಯುತ್ತಮವಾದ ಶಿಕ್ಷಣವನ್ನ ನೀಡುತ್ತಾ ಹಲವು ವರ್ಷಗಳಿಂದ ಬಂದಿದ್ದು, ಎಸ್ಎಸ್ಎಲ್ಸಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಹೆಚ್ಚು ಅಂಕಗಳನ್ನು ಪಡೆಯುವುದರ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನ ಹಾರಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಖಜಾಂಚಿಗಳಾದ ಡಾಕ್ಟರ್ ವಿಕ್ರಮ್ ಎನ್ಆರ್ ಅವರು, ಸಿಇಒ ಶ್ರೀಮತಿ ಪ್ರಿಯಾಂಕಾ ಬಿಎನ್ ರವರು, ಪ್ರಾಂಶುಪಾಲರಾದ ಶ್ರೀಮತಿ ಭುವನೇಶ್ವರಿ ರವರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಹಾಜರಿದ್ದು ವಿದ್ಯಾರ್ಥಿಗಳ ಸಾಧನೆಯನ್ನ ಪ್ರಶಂಸಿಸಿ ಅವರ ಮುಂದಿನ ಉಜ್ವಲ ಭವಿಷ್ಯಕ್ಕೆ ಶುಭ ಕೋರಿದ್ರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
Myself Ramya, I am studying in Vikram School. I am studying here since from ten years. I am very happy uh, for these marks. I have scored six twenty-one. This is all because of our teachers' efforts and our parents' support. So I am very proud of our teachers.
Students have scored such a highest marks, and we are in top three actually. That uh, uh, Ramya has scored twenty-one, uh, six twenty-one marks out of six twenty-five, and Darshini has scored uh, six hundred eleven, almost almost uh, other uh, six hundred twenty marks above they have been scored. And uh, I thank all the teachers who are for their dedication and hard work to help them out to score such a good marks. And I also thank the management for providing and supporting in all the aspects, in on all the um, uh, in all, uh, in whatever the requirements what we need, and what in, in all aspects they have helped us. Thank you.
Devappa, అందరికీ సర్క్యులేట్ చేసి. సురేష్, అందరికీ ఆ, అన్ని పేపర్లు ఇచ్చింది.
Good afternoon, everyone. I am Arvind Taj. I am a student of Vikram School. I have scored six twelve out of six twenty-five. I am studying here since ten years. I am very proud to have such teachers. They have inspired us many times, and we have a very good teachers here. With their inspiration and with the support of our parents only, we were able to get such a good marks. I am proud of our parents and as well as teachers. Thank you.
ಇಪ್ಪತ್ತೈ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶಗಳು ಹೊರಬಂದಿದ್ದು, ನಮ್ಮ ಶಾಲೆಯ ವಿದ್ಯಾರ್ಥಿನಿ ರಮ್ಯಾ ಎಂ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೊಂದು ಅಂಕಗಳನ್ನು ತೆಗೆಯುವ ಮೂಲಕ ಶಾಲೆಯ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅದೇ ರೀತಿ ಅರ್ಬಿನ್ ತಾಜ್ ಎಂಬುವ ವಿದ್ಯಾರ್ಥಿ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹನ್ನೆರಡು ಅಂಕಗಳನ್ನು ಪ ಪ- ಪಡೆದಿದ್ದಾಳೆ. ಅದೇ ರೀತಿ ದರ್ಶಿನಿ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಹನ್ನೊಂದು ಅಂಕಗಳನ್ನು ಪಡೆದು ವಿದ್ಯೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತ್ಯುತ್ತಮವಾದ, ಮೌಲ್ಯಯುತವಾದ, ಪಾರದರ್ಶಕತೆಯ ಅಂಕಗಳನ್ನು ಪಡೆದು ನಮ್ಮ ಶಾಲೆಗೆ ಕೀರ್ತಿ ಪತಾಕೆಯನ್ನು ತಂದಿದ್ದಾರೆ. ಇದಕ್ಕೆ ಕಾರಣೀಭೂತರಾದ ನಮ್ಮ ಶಾಲೆಯ ಆಡಳಿತ ಮಂಡಳಿಯವರು, ಅದೇ ರೀತಿ ನಮ್ಮ ಶಾಲೆಯ ಪ್ರಾಂಶುಪಾಲರು, ಅದೇ ರೀತಿ ನಮ್ಮ ಎಲ್ಲ ಶಿಕ್ಷಕ ಶಿಕ್ಷಕಿಯರು, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು ಎಲ್ಲರೂ ಎಲ್ಲರೂ ಸಹ ಕ- ಅವರ ಕಠಿಣ ಪರಿಶ್ರಮದಿಂದ ಮತ್ತು ವಿದ್ಯಾರ್ಥಿಗಳ ಸತತ ಸಾಧನೆಯಿಂದ ನಮ್ಮ ವಿಕ್ರಮ್ ಶಾಲೆ ಇವತ್ತು ಕೀರ್ತಿ ಪತಾಕೆಯನ್ನು ಹಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
Good afternoon to everyone. Myself Darshini. I'm studying in Vikram School. I'm studying since twelve years here. Um, I would thank the management as I scored six eleven marks out of six twenty-five. Uh, we had a very supportive principal and our teachers. Uh, they would provide additional information and materials for our um, study, and uh, they would clarify all the doubts at the, at the time. And I would thank everyone.